ಶ್ರೀಮಂತರಾಗಲು ನಿಮಗೆಲ್ಲರಿಗೂ ಸ್ವಾಗತ. ನಾನು ಪ್ರಿಯರಾಮ್ ಬೆಂಡಿಗಿನವಿಲೆ. ಇವತ್ತಿನ ಒಂದು ವಿಷಯ 30% ಟ್ಯಾಕ್ಸ್ ಅಂತ ನೀವು ತುಂಬಾ ಕಡೆ ಕೇಳ್ತಾ ಇದ್ದಾರೆ. ಏನು 30% ಟ್ಯಾಕ್ಸ್ ಅಂದ್ರೆ ಅದ್ರ ಬಗ್ಗೆ ಮಾತಾಡೋಣ, ಅದರ ಒಂದು ಇಂಪ್ಯಾಕ್ಟ್ ಏನೋ ಅದೆಲ್ಲ ನೋಡ್ಕೊಂಡು ಹೋಗೋಣ. ನೋಡಿ, ಇದರಲ್ಲಿ ಎರಡು ತರ, ನಮ್ಮ ಇದರಲ್ಲಿ ಎರಡು ತರ ಟ್ಯಾಕ್ಸ್ ಇದೆ. ಒಂದು ಟ್ರಾನ್ಸಾಕ್ಷನ್ ಟ್ಯಾಕ್ಸ್ಗಳು, ಇನ್ನೊಂದು ಇನ್ಕಮ್ ಟ್ಯಾಕ್ಸ್ ಅಂತಿದೆ. ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ಅಂದ್ರೆ ನಿಮ್ಮ ಸೆಬಿ ಚಾರ್ಜ್ಗಳು, ನಿಮ್ಮ STT, ಇವೆಲ್ಲನೂ ಟ್ರಾನ್ಸಾಕ್ಷನ್ ಚಾರ್ಜ್. ಅದರಲ್ಲಿ ಏನು ವ್ಯತ್ಯಾಸ ಆಗಲ್ಲ, ಅದು ನೀವು ಕಟ್ಟಲೇಬೇಕು. ಲಾಸ್ ಆಗಲಿ ಪ್ರಾಫಿಟ್ ಆಗಲಿ ಆ ಟ್ಯಾಕ್ಸ್ಗೆ ಕಟ್ಟಬೇಕು. ಅದು ಟ್ರಾನ್ಸಾಕ್ಷನ್ ವಹಿವಾಟು ಟ್ಯಾಕ್ಸ್ಗಳದು, ಅದನ್ನು ಕಟ್ಟಲೇಬೇಕು. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ, ಅದು ಹಂಗೆ ಇರುತ್ತೆ, ಈಗ ಹಂಗೆ ಇರುತ್ತೆ, ಏನು ಚೇಂಜಸ್ ಆಗಲ್ಲ. ಇನ್ನು long term investors, long term capital gain tax, short term capital gain tax ಇದೆ. ನೀವು ಕ್ಯಾಶ್ ಮಾರ್ಕೆಟ್ ಅಲ್ಲಿ ಮಾಡ್ತಾ ಇದ್ರೆ ಸ್ಟಾಕ್ಸ್ಗಳಲ್ಲಿ ಅವ್ರಿಗೂ ಏನು ವ್ಯತ್ಯಾಸ ಆಗಿಲ್ಲ, ಅದು ಸೇಮ್ ಅದು ಇದೆ. ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡೋಣ ಬೇಕಾದ್ರೆ. ಲಾಂಗ್ ಟರ್ಮ್ ಕ್ಯಾಪಿಟಲ್ ಟ್ಯಾಕ್ಸ್ ಅಂದ್ರೆ ಏನು, ಶಾರ್ಟ್ ಟರ್ಮ್ ಅಂದ್ರೆ ಏನು, ಸ್ಪೆಕ್ಯುಲೇಟಿವ್ ನಾನ್ ಸ್ಪೆಕ್ಯುಲೇಟಿವ್ ಅಂತ ಇದೆ ಶಾರ್ಟ್ ಟರ್ಮ್ ಅಲ್ಲಿ, ಅದೆಲ್ಲ ಬೇರೆ, ಅದೆಲ್ಲ ಇನ್ಕಮ್ ಟ್ಯಾಕ್ಸ್ ಬೇರೆ. ಈಗ ಬಂದಿರೋ ಪ್ರಪೋಸಲ್, ಇದು ಪ್ರಪೋಸಲ್ ಮಾತ್ರ, ಅಂದ್ರೆ ಒಂದು ಈ ತರ ಮಾಡಬಹುದಾ ಅಂತ ಒಂದು ಪ್ರಪೋಸಲ್ ಇಟ್ಟಿದ್ದಾರೆ ಗವರ್ಮೆಂಟ್, ಒಂದು ಎಕ್ಸ್ಪರ್ಟ್ ಪ್ಯಾನಲ್ ಅಷ್ಟೇ. ಇನ್ನು ಸದ್ಯಕ್ಕೆ ರೂಮರ್ಸ್, ಊಹಾಪೋಹನ, ಇನ್ನು ಅದ್ರ ಬಗ್ಗೆ ಕನ್ಫರ್ಮ್ ನ್ಯೂಸ್ಗಳು ಏನೂ ಬಂದಿಲ್ಲ. ಸೊ ಸದ್ಯಕ್ಕೆ ನೀವು ಗಾಬರಿ ಆಗ್ಬೇಡಿ. ಇದು ಏನು F&O ಅಂದ್ರೆ ನೋಡಿ, first of all future and options ಅಂತಿರೋದು ನಿಮಗೆ ಹೆಡ್ಜಿಂಗ್ಗೋಸ್ಕರ ಇರೋದು. ಅಂದ್ರೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅಕಸ್ಮಾತ್ ಮಾರ್ಕೆಟ್ ಕ್ರಾಶ್ ಆಗೋದ್ರೆ ನಿಮ್ಗೆ ಲಾಸ್ ಆಗಬಾರ್ದು ಅನ್ನೋಕ್ಕೋಸ್ಕರ F&O ಇರೋದು. ಬಟ್ ಜನ ಏನ್ ಮಾಡ್ತಿದ್ದಾರೆ, F&Oನ ಬೇಕಾಬಿಟ್ಟಿಯಾಗಿ ಟ್ರೇಡ್ಗಳನ್ನ ಮಾಡ್ತಿದ್ದಾರೆ. ಆಪ್ಷನ್ಸ್ ಬೈ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ಫ್ಯೂಚರ್ಸ್ ಬೈ ಗೊತ್ತಿರಲಿ ಗೊತ್ತಿರಲಿ, ರಿಸ್ಕ್ಗಳು ಗೊತ್ತಿರಲಿ ಗೊತ್ತಿರಲಿ, ಟ್ರೇಡ್ ಅಂತೂ ಬಿಂದಾಸಾಗಿ ಮಾಡ್ತಿದ್ದಾರೆ. ವಾಲ್ಯೂಮ್ ಜಾಸ್ತಿ ಆಗ್ತಾ ಇದೆ, ಅದು ನಿಜ. ಎರಡನೇ ನಿಜ ಏನು, ಜನಕ್ಕೆ ಲಾಸ್ ಆಗ್ತಿದೆ, ತುಂಬಾ ಜನಕ್ಕೆ ಲಾಸ್ ಆಗ್ತಿದೆ, ಅದು ನಿಜಾನೇ. ಇದೆಲ್ಲ ಡೇಟಾ ಇದೆ ಇವೆಲ್ಲ. ಸೊ ಮ್ಯಾಕ್ಸಿಮಮ್ ಜನಕ್ಕೆ ಲಾಸ್ ಆಗ್ತಿದೆ, ಇಲ್ಲ ಅಂತಲ್ಲ. ಬಟ್ 30% ಟ್ಯಾಕ್ಸ್ ಮಾಡ್ಬಿಟ್ರೆ ನಿಜವಾಗ್ಲೂ ಲಾಭನ ಅಲ್ವಾ? ಹೆಂಗೆ ನೋಡಿ, ಏನ್ 30% ಟ್ಯಾಕ್ಸ್ ಅಂದ್ರೆ ಈಗ ಸದ್ಯಕ್ಕೆ ಏನಾಗಿದೆ ಅಂದ್ರೆ ನಿಮ್ಮ ಟ್ಯಾಕ್ಸ್ ಸ್ಲ್ಯಾಬ್ ಏನಿದೆ, ನೀವು ಟ್ಯಾಕ್ಸ್ ಅಕಸ್ಮಾತ್ 10% ಸ್ಲ್ಯಾಬ್ ಅಲ್ಲಿ ಇದ್ದೀರಾ, 5% ಅಲ್ಲಿ ಇದ್ದೀರಾ, 20% ಸ್ಲ್ಯಾಬ್ ಅಲ್ಲಿ, 30% ಸ್ಲ್ಯಾಬ್ ಅಲ್ಲಿ, ಸ್ಲ್ಯಾಬ್ಗಳಿದೆ. ನಿಮ್ಮ ಇನ್ಕಮ್, ಓವರ್ ಆಲ್ ಇನ್ಕಮ್, ಬೇರೆ ಬೇರೆ ಆದಾಯಗಳಿಂದ ಬರುವ ಇನ್ಕಮ್ಗಳು ಎಷ್ಟಿದೆ ವರ್ಷಕ್ಕೆ ನೋಡಿಕೊಂಡು ಅದ್ರ ಪ್ರಕಾರ ನೀವು ಒಂದು ಟ್ಯಾಕ್ಸ್ ಸ್ಲ್ಯಾಬ್ ಅಲ್ಲಿ ಇರ್ತೀರಾ ನೀವು, ಅಲ್ವಾ? ಸದ್ಯಕ್ಕಿದೆ. ಸೊ F&O ಬರೋ ಪ್ರಾಫಿಟ್ ಕೂಡ ಅದನ್ನ ಆಡ್ ಮಾಡಿ, ಆನ್ಯುವಲ್ ಇನ್ಕಮ್ ತರ ಆಡ್ ಮಾಡಿ ನೀವು ನಿಮ್ಮ ಸ್ಲ್ಯಾಬ್ಗಳಿಗೆ ನೀವು ತಗೊಂಡಿರ್ತೀರಾ. ಬಟ್ ಇವಾಗ ಏನು ಪ್ರಪೋಸಲ್ ಬರ್ತಾ ಇದೆ ಅಂದ್ರೆ, ಇರ್ರೆಸ್ಪೆಕ್ಟಿವ್ ಯಾರು ಯಾವುದೇ ಸ್ಲ್ಯಾಬಲ್ಲಿ ಇರಲಿ, ಫ್ಯೂಚರ್ ಅಂಡ್ ಆಪ್ಷನ್ಸ್ ಅಲ್ಲಿ ಪ್ರಾಫಿಟ್ ಮಾಡಿದ್ರೆ ಆ ಪ್ರಾಫಿಟ್ ಅಲ್ಲಿ 30% ಗೌರ್ಮೆಂಟ್ ಕಟ್ಟಬೇಕು ಅಂತ ಹೇಳ್ತಿದ್ದಾರೆ. ನೋಡಿ, ಇದು ದಡ್ತನನ ಬುದ್ಧಿವಂತಿಕೆನ ಗೊತ್ತಾಗ್ತಿಲ್ಲ ಗೌರ್ಮೆಂಟ್. ಇದೆಲ್ಲ ಇದು ಬರೀ ಸುಲಿಗೆ ಅಷ್ಟೇ. ನನ್ನ ಪ್ರಕಾರ ಇದೊಂದು ಸುಲಿಗೆ. ಈಗ ನಿಮ್ಮ ಸಿಗರೆಟ್ ಪ್ಯಾಕ್ ಮೇಲೆ, ಎಣ್ಣೆ ಬಾಟಲ್ ಮೇಲೆ ಎಲ್ಲ ಎಷ್ಟೇ ಹಾಕಿದ್ರೆ ಎಷ್ಟೊಂದು ಟ್ಯಾಕ್ಸ್, 85% ಟ್ಯಾಕ್ಸ್ ಹಾಕಿದ್ದಾರೆ. ಕುಡಿಯೋರು ಕಮ್ಮಿ ಆಗಿದಾರಾ, ಸೇರ್ಸೋರು ಕಮ್ಮಿ ಆಗಿದಾರಾ? ಆಗಿಲ್ಲ ಅಲ್ವಾ? ನೀವು ಏನು ಮಾಡಬೇಕಲ್ಲ, ಎಜುಕೇಷನ್ ಮಾಡ್ಬೇಕು ಜನಕ್ಕೆ. ಫ್ಯೂಚರ್ ಅಂಡ್ ಆಪ್ಷನ್ ಬಗ್ಗೆ ಎಜುಕೇಷನ್ ಮಾಡಿ ನೀವು ಅದನ್ನ ಅವ್ರನ್ನ ಕಂಟ್ರೋಲ್ ಮಾಡಬೇಕು ಅಥವಾ ಅವ್ರನ್ನ ಇದು ಮಾಡಬೇಕು ಅಂತಿದ್ರೆ, ಆಲ್ರೆಡಿ ಲಾಸ್ ಮಾಡ್ಕೋತಿದ್ದಾರೆ ಪಾಪ, ಯಾವಾಗಲೂ ಒಂದ್ಸರಿ ಪ್ರಾಫಿಟ್ ಮಾಡಿರ್ತಾರೆ, ಅವ್ರಿಗೂ 30% ಟ್ಯಾಕ್ಸ್ ಹಾಕಿದ್ರೆ ಏನು ಪ್ರಯೋಜನ ಆಯ್ತು ನಿಮಗೆ ಇಲ್ಲಿ, ಅಲ್ವಾ? ಸೊ it is ಅವ್ರು ಇದರಿಂದ ಏನೂ ಉಪಯೋಗ ಇಲ್ಲ. ಗೌರ್ಮೆಂಟಿಗೆ ಜಾಸ್ತಿ ಲಾಭ ಬರುತ್ತೆ ಅಷ್ಟೇ ಬಿಟ್ಟರೆ ಇನ್ನೇನೂ ಒಂದು ವ್ಯತ್ಯಾಸ ಆಗಲ್ಲ ನಮ್ಮ ಗ್ರೌಂಡ್ ಲೆವೆಲಲ್ಲಿ. ಏನು ಮಾಡ್ಬೋದು ಇವರು? ಎಜುಕೇಷನ್ ಮಾಡೋಕೆ ಏನು ಮಾಡ್ಬೋದು? ಆಪ್ಷನ್ಸ್ನ ರಿಸ್ಕ್ ರಿವಾರ್ಡ್ ಏನು, ಆಪ್ಷನ್ಸ್ ಹೆಂಗೆ ವರ್ಕ್ ಆಗುತ್ತೆ, ಫ್ಯೂಚರ್ ಹೆಂಗೆ ವರ್ಕ್ ಆಗುತ್ತೆ, ಅವರು ಒಂದು ಸ್ಮಾಲ್ ಒಂದು ಎಕ್ಸಾಮ್ ಏನಾದ್ರು ಇಟ್ಟು ಒಂದು ಎಕ್ಸಾಮ್ನ ಪಾಸ್ ಮಾಡಿದವ್ರು ಮಾತ್ರ ಫ್ಯೂಚರ್ ಆಪ್ಷನ್ ಬರಬೇಕು, ಈ ಥರ ಒಂದು ಕಂಡೀಷನ್ಸ್ ಹಾಕಿದ್ರೆ ಪ್ರಾಬಬ್ಲಿ ಅವಾಗ ಎಜುಕೇಟೆಡ್ ಇನ್ವೆಸ್ಟರ್ಸ್, ಎಜುಕೇಟೆಡ್ ಟ್ರೇಡರ್ಸ್ಗಳು ಮಾರ್ಕೆಟ್ಗೆ ಬರ್ಬೋದು ಅಲ್ವಾ? ಸೊ ಅದೊಂದು ಪಾಸಿಬಿಲಿಟಿ ಇದೆ. ಸುಮ್ಮನೆ 30% ಟ್ಯಾಕ್ಸ್ ಹಾಕ್ಬಿಟ್ರೆ ಏನು ಪ್ರಯೋಜನ? ಮಾಡೋರು ಮಾಡೇ ಮಾಡ್ತಾರೆ, ಅಲ್ಲಿ ಅದ್ರಲ್ಲಿ ಏನು ಚೇಂಜಸ್ ಆಗಲ್ಲ. ಇದು ಜಾಸ್ತಿ ಅವ್ರಿಗೆ ಪಾಪ ಏಟ್ಗಳು ಮಾಡ್ತಾ ಇದ್ದಾರೆ ಅಷ್ಟೇ. ಸೊ ನನ್ನ ಪ್ರಕಾರ ಅಗೈನ್ 30% ಸ್ಲ್ಯಾಬಲ್ಲಿ ಆಲ್ರೆಡಿ ಇರೋರು, ನೀವು ಒಳ್ಳೆ ಪ್ರಾಫಿಟ್ ಮಾಡ್ಕೊಂಡು ನೀವು ಆಲ್ರೆಡಿ 30% ಸ್ಲ್ಯಾಬಲ್ಲಿ ಇದ್ದರೆ ನೀವು ಇನ್ಕಮ್ ಟ್ಯಾಕ್ಸಲ್ಲಿ ನಿಮಗೇನು ಡಿಫ್ರೆನ್ಸ್ ಇಲ್ಲ, ಮತ್ತೆ 30% ಹೋಗ್ತೀರಾ, ನಿಮ್ಗೆ ಏನು ಡಿಫ್ರೆನ್ಸ್ ಆಗಲ್ಲ. ಬಟ್ 10% 20% ಇರೋರಿಗೆ ಪಾಪ ಮೋಸ್ಟ್ಲಿ ಬಡವ್ರಿಗೇನೆ ಇದು ಹೊಡೆತ ಅಲ್ವಾ. 30% ಸ್ಲ್ಯಾಬಲ್ಲಿ ಆಲ್ರೆಡಿ ಇರೋರಿಗೆ ಏನು ತೊಂದರೆನೇ ಇಲ್ಲ. ಸೊ ಬಡವರಿಗೆ ಇದು ಮತ್ತೆ ಹೊಡೆತ ಇದೆ ಅಷ್ಟೇ, ಏನಿಲ್ಲ. ಎಲ್ಲ ಗೌರ್ಮೆಂಟ್ ಮಾಡೋದು ಅದೇನೆ, ಬಡವ್ರನ್ನ ಜಾಸ್ತಿ ಬಡವ್ರು ಮಾಡೋದು, ಸಾಹುಕಾರನ ಜಾಸ್ತಿ ಸಾಹುಕಾರ ಮಾಡೋದೇ ಒಂದು ಎಲ್ಲ ಒಂದು ಕ್ಯಾಪಿಟಲ್ ಸಿಸ್ಟಮ್, ಕ್ಯಾಪಿಟಲಿಸ್ಟಿಕ್ ಸಿಸ್ಟಮ್ ಅದರ ಒಂದು ಸಿಸ್ಟಮ್ ಆ ಥರ ಇರುತ್ತೆ ಅಲ್ವಾ. ಇದು ಒಂದು ಅದಾದೊಂದು ಸಿಸ್ಟಮ್ ಅಂತ ಹೋಗ್ಬೋದು ಅಷ್ಟೇ. ಸೊ ಸದ್ಯಕ್ಕೆ ನಾವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾವು ಅಡಾಪ್ಟಿವ್ ಆಗಿರೋಣ. ಫ್ಯೂಚರಲ್ಲಿ ಹೆಂಗೆ ಹೆಂಗೆ ಬರುತ್ತೆ ಅದ್ರ ಪ್ರಕಾರ ನಮ್ಮ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನಾವು ಕೆಲಸಗಳನ್ನ ಮಾಡೋಣ. ಈ ಸದ್ಯಕ್ಕಂತೂ ಬೇರೆ ಏನು ಚೇಂಜಸ್ ಇಲ್ಲ, ಅದು ಬಂದಾಗ ನಾವು ಅಡಾಪ್ಟಿವ್ ಆಗೋಣ. ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಸದ್ಯಕ್ಕೆ ಹ್ಯಾಪಿ ಟ್ರೇಡಿಂಗ್ ಮತ್ತು ಸೇಫಾಗಿ ಟ್ರೇಡ್ ಮಾಡಿ.